ನಾಡಿನ ಹೆಸರಾಂತ ಕಾರ್ಯಕ್ರಮ ಸುರಪುರ ವಿಜಯೋತ್ಸವವನ್ನು ಸುರಪುರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರ್ತಕ್ಕಂಥ ನಿಷ್ಠಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ನಾಳೆ 8/2/2026ರಂದು ಬೆಳಗ್ಗೆ 10:30ಕ್ಕೆ ಹಮ್ಮಿಕೊಳ್ಳಲಾಗಿದೆ.
1857ರ ಬಂಡಾಯದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಈ ಶೂರನಾಡು ಸುರ್ಪುರ್ ನಾಡು, ಈ ಒಂದು ಸವಿನೆನಪಿಗಾಗಿ ಸುರ್ಪೂರಿನ ನಿಷ್ಠಿ ಕಾಲೇಜಿನಲ್ಲಿ 1857ರ ಪ್ರಥಮ ಸ್ವತಂತ್ರ ಸಂಗ್ರಾಮದ ವಿಜಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಕರೆದುಕೊಂಡು ಬರಲು ಕೋರಲಾಗಿದೆ.
1857ರ ಪ್ರಥಮ ಸ್ವತಂತ್ರ ಸಂಗ್ರಾಮದ ದಕ್ಷಿಣ ಭಾರತದ ಕಡೆಗೆ ಇಡೀ ರಾಜರ ಒಂದುಗೂಡಿಸಿ ಬ್ರಿಟಿಷರ ಸೊಕ್ಕನ್ನು ಅಡಗಿಸಿರತಕ್ಕಂಥ ಕ್ರಾಂತಿ ಕಿಡಿಯನ್ನು ಹಚ್ಚಿರತಕ್ಕಂಥ ಫೆಬ್ರವರಿ 8ನೇ ತಾರೀಕು ನಮ್ಮ ವಿಜಯನ ಸಾಧಿಸ್ತೀವಿ. ಸುರಪುರ ಉತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಹೃದಯ ಸ್ಪರ್ಶೆ ಸ್ವಾಗತನ ಕೋರ್ತಾ ಇದ್ದೀನಿ.
ಈ ಐತಿಹಾಸಿಕ ಸುರಪುರ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಆಗಮಿಸಲು ಕೋರಲಾಗಿದೆ.
ಗಂಡು ಮೆಟ್ಟಿನ ನಾಡು ಸುರಪುರ ಸಂಸ್ಥಾನದ ವಿಜಯೋತ್ಸವಕ್ಕೆ ಆರ್ಥಿಕ ಸ್ವಾಗತ.
ಶೂರರ ನಾಡು ಸುರಪುರ, ಶೌರ್ಯ ಪರಾಕ್ರಮಕ್ಕೆ ಹೆಸರಾಗಿರ್ತಕ್ಕಂಥ ಸುರಪುರದ ಗೋಸಲ ವಂಶದ ಅರಸರಾಗಿರ್ತಕ್ಕಂಥ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರವರು ಇಡೀ ದಕ್ಷಿಣ ಭಾರತದ ಎಲ್ಲ ಸಂಸ್ಥಾನಗಳನ್ನು ಒಂದುಗೂಡಿಸಿ 1857ರ ಸುಮಾರಿನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಕ್ಯಾಪ್ಟನ್ ಜಾರ್ಜ್ ನ್ಯೂಬರಿ ಅಂತಕ್ಕಂಥ ಬ್ರಿಟಿಷ್ ಅಧಿಕಾರಿಯನ್ನು ಕೊಲ್ಲುವ ಮೂಲಕವಾಗಿ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ವಿಜಯವನ್ನು ಸಾಧಿಸಿರುವ ಸವಿನೆನಪಿಗಾಗಿ ಪ್ರತಿ ವರ್ಷದಂತೆ ಫೆಬ್ರವರಿ 8, 2026ರಂದು ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರ್ತಕ್ಕಂಥ ನಿಷ್ಠಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಬೆಳಗ್ಗೆ 10:30ಕ್ಕೆ ಭಾನುವಾರದಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಆ ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಸಂಶೋಧಕರು, ಲೇಖಕರು, ಅನುವಾದಕರು ಆಗಿರ್ತಕ್ಕಂಥ ಶ್ರೀ ರಿಯಾಜ್ ಬೋಡೆ ಅಹಮದರವರು ಆಗಮಿಸಲಿದ್ದು, ಅದರ ಜೊತೆಗೆ ಸುರಪುರದ ರಾಜವಂಶಸ್ಥರಾಗಿರ್ತಕ್ಕಂಥ ಬಲವಂತ ಬಹರಿ ಬಹದ್ದೂರ್ ಸಂಸ್ಥಾನದ ರಾಜರಾಗಿರ್ತಕ್ಕಂಥ ಡಾಕ್ಟರ್ ರಾಜ ಕೃಷ್ಣಪ್ಪ ನಾಯಕರವರು ಭಾಗವಹಿಸಲಿದ್ದಾರೆ. ಅದರ ಜೊತೆಗೆ ನಮ್ಮೊಂದಿಗೆ ಇತಿಹಾಸ ಸಂಶೋಧಕರಾಗಿರ್ತಕ್ಕಂಥ ಶ್ರೀ ಕೃಷ್ಣ ವಿ ಸುಬೇದಾರ್ ಅವರವರು, ಸುರಪುರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರವಣ್ ಕುಮಾರ್ ಎಚ್ ನಾಯಕ್ ಡೊಣಗೇರಿ ಅವರು, ಡಾಕ್ಟರ್ ರಾಜ್ಕುಮಾರ್ ಎಸ್ ದೊರೆ ಯಾಳವಾರವರು, ಮರೆಯಪ್ಪ ನಾಯಕ ಗುಡ್ಡಕಾಯಿಯವರು, ಸುರಪುರ ಸಂಶೋಧನಾ ಕೂಟದ ಇತರ ಪದಾಧಿಕಾರಿಗಳು ಹಾಗೂ ಸುರಪುರದ ಈ ಕಾರ್ಯಕ್ರಮದ ಸನ್ಮಾನಿತರಾಗಿರ್ತಕ್ಕಂಥ ಸಣ್ಣಕೆಪ್ಪ ಕೊಂಡಿಕಾರವರು ಹಾಗೂ ಲೇಖಕರು, ಸಂಶೋಧಕರು ಆಗಿರ್ತಕ್ಕಂಥ ಬಸವರಾಜ್ ಕೊಡೆಕಲ್ರವರು, ಉಪನ್ಯಾಸಕರು, ಜೊತೆಗೆ ಇತ್ತೀಚೆಗೆ ಸಾಹಿತ್ಯ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಶರಣಬಸವಯ್ಯ ಹಿರೇಮಠರವರು, ಜೊತೆಗೆ ಯಾದಗಿರಿ ಜಿಲ್ಲೆಯ ಯುವ ಸಂಶೋಧಕರಾಗಿರ್ತಕ್ಕಂಥ ಪಾಟೀಲ್ ಬಸವನಗೌಡ ಹುಣಸಗಿಯವರು ಭಾಗವಹಿಸಲಿದ್ದು, ತಾವೆಲ್ಲರೂ ಈ ಮೂಲಕ ಭಾಗವಹಿಸಲು ತಮ್ಮಲ್ಲಿ ಕೋರಲಾಗಿದೆ. ಸುರಪುರ ವಿಜಯೋತ್ಸವಕ್ಕೆ ಸ್ವಾಗತ.
ಸ್ವಾಗತ, ಸುಸ್ವಾಗತ.
ಸುಸ್ವಾಗತ.